ಕೂಡ್ಲಿಗಿ ತಾಲೂಕಿನ ನಲವತ್ತೆಂಟು ಶಿಕ್ಷಣ ಕೇಂದ್ರಗಳಿಗೆ ನೀರಿನ ಸಂಗ್ರಹಣಾ ಘಟಕ ಸೌಲಭ್ಯ ಒದಗಿಸುವ ಯೋಜನೆಗೆ ಚಾಲನೆ ನೀಡಿದ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್. ಹೌದು, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ನಲವತ್ತೆಂಟು ಸರ್ಕಾರಿ ಶಿಕ್ಷಣ ಕೇಂದ್ರಗಳಿಗೆ ಶುದ್ಧ ಕುಡಿಯುವ ನೀರಿನ ಘಟಕ ಕಲ್ಪಿಸುವ ಯೋಜನೆಗೆ ಚಾಲನೆಯನ್ನ ನೀಡಿದರು ಮತ್ತು ಶಾಲಾ ಕೊಠಡಿಗಳನ್ನು ನಿರ್ಮಿಸಿ ಶಾಲೆಗಳ ಉನ್ನತೀಕರಣದ ಕಾಮಗಾರಿಗೆ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಭೂಮಿ ಪೂಜೆ ನೆರವೇರಿಸಿ ಚಾಲನೆಯನ್ನ ನೀಡಿದರು. ಕ್ಷೇತ್ರದಲ್ಲಿ ಪ್ರಾದೇಶಿಕವಾಗಿ ನಲವತ್ತೆಂಟು ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಕಟ್ಟಡಗಳ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಭೂಮಿ ಪೂಜೆಯನ್ನ ನೆರವೇರಿಸಿದ್ದೇವೆ ಅಂತ ಮಾಹಿತಿಯನ್ನ ನೀಡಿದರು. ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಕಾವಲಿ ಶಿವಪ್ಪ ನಾಯಕ, ಪಟ್ಟಣ ಪಂಚಾಯತ್ ಸದಸ್ಯ Surabhi Manjunath, P W D engineer Naganagouda, B E O Padmanabha Karanam, ಶಿಕ್ಷಣ ಸಂಯೋಜನಾಧಿಕಾರಿ ಜಗದೀಶ್, ಪಿಯು ಕಾಲೇಜ್ ಪ್ರಾಂಶುಪಾಲ್ ಡಾಕ್ಟರ್ ಟಿ ಕೊತ್ಲಮ್ಮ ಮತ್ತು ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು ಹಾಜರಿದ್ದರು. Vijaya Rashibendra, N K S T V four news bureau, Kudligi.
ಆಸೆ ಇತ್ತು. ನಮ್ಮ ತರ ನಮ್ಮ ಮಕ್ಕಳು ಕೂಡ, ನಮ್ಮ ಗ್ರಾಮೀಣ ಭಾಗದ ಮಕ್ಕಳು ಕೂಡ ಈ ಅಧಿವೇಶನ ಏನೇನು ಆಗ್ತಾ ಇದೆ, ಹೇಗೆ ಚರ್ಚೆ ನಡೀತದೆ, ಹೇಗಿರ್ತದೆ ಅಂತೇಳಿ ಭಾಗವಹಿಸಿ, ನಮ್ಮ ಭಾಗವಹಿಸಿ ಅದು ಒಂದು ಅನುಭವ ಪಡೀಲಿ, ನೋಡ್ಲಿ ಅದನ್ನ ಅಂತ ಹೇಳ್ಬಿಟ್ಟು ನನ್ನ ಒಂದು ಬಹಳ ದಿವಸಗಳ ಆಸೆ ಇತ್ತು. ಯಾಕಂದ್ರೆ ಬೆಂಗಳೂರಲ್ಲಿ ಅಧಿವೇಶನ ನಡಿಬೇಕಾದ್ರೆ ತುಂಬಾ ಜನ ಮಕ್ಕಳು ಬೆಳಗಾಮಿಂದ, ಬೆಳಗಾಮಲ್ಲಿ ಇರ್ತಕ್ಕಂಥ ಲೋಕಲ್ ಮಕ್ಕಳು ಎಲ್ಲ ಬಂದು ಭಾಗವಹಿಸಿ ಖುಷಿ ಪಡೋದನ್ನ ನಾನು ನೋಡಿದ್ದೆ. ನಮ್ಮ ಮಕ್ಳಿಗೆ ಯಾಕಂತ ಅವಕಾಶ ಕೊಡಬಾರ್ದು ಅಂತ ಹೇಳ್ಬಿಟ್ಟು, ಕಲ್ಪಿಸ್ಬಾರ್ದು ಅಂತೇಳಿ ನಾನು ಒಂದು ಈಗಾಗಲೇ ಓದೋ ಒಂದು ವರ್ಷದಿಂದ ತಯಾರಿ ನಡೆಸ್ಕೊಂಡಿದ್ದೆ. ಅದನ್ನ ಮಾನ್ಯ ಬಿ ಒ ಅವ್ರಿಗೆ ಮತ್ತೆ ನಮ್ಮ ಬಿ ಆರ್ ಸಿ ಅವ್ರ ಟೀಮ್ಗೆ, ಶಿಕ್ಷಣ ಇಲಾಖೆಗೆ, ಕಾಲೇಜು ಶಿಕ್ಷಣ ಇಲಾಖೆಗೆ ಎಲ್ಲ ತಿಳಿಸಿದಾಗ ಅವರು ಕೂಡ ಅತ್ಯಂತ ಖುಷಿ ಪಟ್ಟು ಈಗ ಸುಮಾರು ನೂರ ಐವತ್ತು ಮಕ್ಕಳು, ಮೂರು ಬಸ್ಸುಗಳು, ಐವತ್ತು ಜನದ ಬಸ್ಸುಗಳು ಪ್ಲಸ್ ಐದರಿಂದ ಆರು ಜನ ವಿದ್ಯಾ ಟೀಚರ್ಸ್. ಸೊ ಹೈಸ್ಕೂಲು ಸುಮಾರು ಮೂವತ್ತೈದು ಹೈಸ್ಕೂಲ್ಸ್ ನಮ್ಮ ತಾಲೂಕು ಇನ್ಕ್ಲೂಡಿಂಗ್ ಕೊಟ್ಟೂರು ಸೇರಿ ಮೂವತ್ತೈದು ಹೈಸ್ಕೂಲಿಂದ ಒಂದೊಂದು ಶಾಲೆಗೆ ಮೂರು ಮಕ್ಕಳಂತೆ ನೂರ ಐದು ಜನ ಮಕ್ಕಳು ಹೈಸ್ಕೂಲಿಂದ, ಮತ್ತೆ ಒಂದು ಐವತ್ತು ಜನ colleges, junior college, degree college ಮತ್ತೆ ಕೆ ಪಿ ಎಸ್ ಕಾಲೇಜ್ ಸುರೇಕೋಟೆಯಿಂದ ಐವತ್ತು ಜನ ಕಾಲೇಜ್ ಸ್ಟೂಡೆಂಟ್ಸು, ಒಂದು ನೂರು ಜನ ಹೈಸ್ಕೂಲ್ ವಿದ್ಯಾರ್ಥಿಗಳು ನಮ್ಮ ವಿಧಾನಸೌಧ, ಬೆಳಗಾವಿ ವಿಧಾನಸೌಧ ಅಧಿವೇಶನಕ್ಕೆ ಭಾಗವಹಿಸಲಿಕ್ಕೆ ನಾವು ಈಗಾಗಲೇ ವಿಧಾನಸೌಧ ಸೆಕ್ರೆಟರಿಯೇಟ್ ಇಂದ ಪರ್ಮಿಷನ್ ತಗೊಂಡಿದ್ದೀವಿ. ಅಧಿವೇಶನದಲ್ಲಿ ಹತ್ತನೇ ತಾರೀಕು ಮತ್ತೆ ಹದಿನಾರು ಹದಿನೇಳನೇ ತಾರೀಕು ಮೂರು ಬಸ್ಸುಗಳು, ಒಂದೊಂದು ದಿವಸ ಒಂದೊಂದು ಬಸ್ಸು. ಅದರದ್ದು ಪ್ರಯಾಣ ಖರ್ಚು, ವೆಚ್ಚ, ಊಟ ವ್ಯವಸ್ಥೆ, ವಸತಿ ಅದೆಲ್ಲನೂ ನಾವು ನಾವೇ ಸ್ವಂತ ಭರಿಸಿ ಆ ಮಕ್ಕಳಿಗೆ ಆ ಅಧಿವೇಶನದಲ್ಲಿ ಭಾಗವಹಿಸಲಿಕ್ಕೆ ನಾವು ಅವ್ರಿಗೆ ಅವಕಾಶ ಮಾಡ್ತೀವಿ. ಇದು ನಿರಂತರವಾಗಿ ನಮ್ಮ ಮಕ್ಕಳಿಗೆ ಇದೊಂದು ಅವಕಾಶ ಕೊಡಿಸ್ಬೇಕು ನಿರಂತರವಾಗಿ ಪ್ರತಿ ಅಧಿವೇಶನದಲ್ಲಿ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಅದು ಯಾವ ರೀತಿ ಮಾಡ್ತಾರೆ. ಎಲ್ಲಾ ಮಕ್ಕಳಿಗೂ, ಎಲ್ಲಾ ಬಡ ಸರ್ಕಾರಿ ಶಾಲೆಗೆ, ಓನ್ಲಿ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ನಾವು ಜೊತೆಗೆ ಇವರು ಕೂಡ ಬರ್ತಿರ್ತಾರೆ, ನಮ್ಮ ಶಿಕ್ಷಕರು ಕೂಡ, ಲೆಕ್ಚರರ್ಸ್ ಕೂಡ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಬೇರೆ ಬೇರೆ ಸೆಕ್ಷನ್ಸ್ ಅಲ್ಲಿ ಅವ್ರನ್ನೂ ಎಲ್ಲ ಕರ್ಕೊಂಡು ಹೋಗಿ ಅಧಿವೇಶನದಲ್ಲಿ ಅವ್ರಿಗೆ ಬಾ ನೋಡೋಂಥ ಅವಕಾಶನ ಒದಗಿಸಕ್ಕಂತ ಪ್ರಯತ್ನ. ದಿನಾ ಕಾರ್ಯಕ್ರಮಗಳಿರೋದ್ರಿಂದ ಪ್ರೋಟೋಕಾಲ್ ಫಾಲೋ ಮಾಡಿ ಇಂಡಿವಿಜುವಲ್ ಆಗಿ ಇನ್ವಿಟೇಷನ್ ಕೊಡೋಕ್ಕೆ ಆಗ್ತಾ ಇಲ್ಲ. ಯಾಕೆಂದ್ರೆ ತಾಲೂಕಿನಾದ್ಯಂತ ಬಹಳ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. ಯಾವುದೇ ರೀತಿ ಅಭಿವೃದ್ಧಿಗೆ ಹಿನ್ನಡೆ ಆಗ್ಬಾರ್ದು ಅಂತೇಳಿ ನಿರಂತರ ಕಾರ್ಯಕ್ರಮಗಳಿಂದ ಸ್ವಲ್ಪ ಪರ್ಸನಲ್ ಆಗಿ ಇನ್ವಿಟೇಷನ್ಗಳು ಕೊಡೋದು, ಇದು ಮಾಡೋದು ಸ್ವಲ್ಪ ಕಷ್ಟ ಆಯ್ತು ನನಗೂ.
ಸ್ವಲ್ಪ ಹಿಂದೆ ಬಾ.
ಯಾಕಂದ್ರೆ ಅಧಿವೇಶನಕ್ಕೆ ಹೋಗೋದ್ರಿಂದ ನಾವು ಹೊಸ ಆಸೆ, ಹೊಸ ಆಶಯ, ಹೊಸ ಯೋಜನೆಗಳು ತಗೊಂಡು ಹೋಗ್ಬೇಕಾಗಿದೆ.
ಕೈ ಹಿಂದಕ್ಕೆ ಹಾಕ್ಬೇಡ, ಹಿಂಗೆ ಬಡಿ.
ಸೊ ಅದಕ್ಕೋಸ್ಕರ ಈ ಹಳೇದ್ನೆಲ್ಲ ಸ್ವಲ್ಪ ಲಗೇಜ್ನ ಎಷ್ಟಾಗುತ್ತೆ ಅಷ್ಟು ಖಾಲಿ ಮಾಡಿ ಖಾಲಿ ಬ್ಯಾಗ್ ತಗೊಂಡೋಗಿ ತುಂಬಿಸ್ಕೊಂಬರೋಣ ಅನ್ನೋ ಒಂದು ಆಸೆಯಿಂದ ಹೋಗ್ತಾ ಇದ್ದೀನಿ. ಅದಕ್ಕೋಸ್ಕರ ಸ್ವಲ್ಪ ನಿರಂತರ ಜಾಸ್ತಿ ಕ್ರಮಕ್ಕೆ ಕೆಲವು ಅಧಿಕಾರಿ ವರ್ಗಗಳಿಗೆ, ಕೆಲವು ಮಾಧ್ಯಮ ಮಿತ್ರರಿಗೆ, ಮತ್ತೆ ನಮ್ಮ ಮುಖಂಡರುಗಳಿಗೆ ಕೆಲವು ಸರಿ ತಿಳ್ಸಕ್ಕಾಗಿಲ್ಲ. ನೇರವಾಗಿ ವಾಟ್ಸಪ್ಪಲ್ಲಿ ಕೆಲವು ಸರಿ ಕಮ್ಯುನಿಕೇಟ್ ಮಾಡಿದ್ವಿ. ಅನ್ಯಥಾ ದಯವಿಟ್ಟು ಯಾರು ಭಾವಿಸ್ಬಾರ್ದು. ಯಾಕೆಂದ್ರೆ ಬೆಳಗಾಂ ಅಧಿವೇಶನದಲ್ಲಿ ನಮಗೆ ಒಂದು ಹೋದ್ ಸರಿ ತುಂಬಾ ಒಳ್ಳೆ ಅವಕಾಶ ಸಿಕ್ಕಿತ್ತು. ಈ ಸರಿನೂ ಅದೇ ಒಂದು ಆಶಾಭಾವನೆಯೊಂದಿಗೆ ತಾಲೂಕಿನ ಜ್ವಲಂತ ಸಮಸ್ಯೆಗಳ ಬಗ್ಗೆ ನಾವು ಧ್ವನಿ ಎತ್ತಬೇಕಾಗಿದೆ. ಈಗಾಗಲೇ ನಾನು ಸುಮಾರು ಪ್ರಶ್ನೆಗಳನ್ನು ಸಿದ್ಧಪಡಿಸಿ ಈಗಾಗಲೇ ಸಬ್ಮಿಟ್ ಮಾಡಿದ್ದೀನಿ. ಯಾವ್ದಾದಕ್ಕೆ ಯಾವ ರೀತಿ ಉತ್ತರ ಬರ್ತದೆ ನೋಡಿ ಅಲ್ಲಿ ಚರ್ಚೆ ಮಾಡಲಿಕ್ಕೆ, ವಿಶೇಷವಾಗಿ ಕಲ್ಯಾಣ ಕಲ್ಯಾಣ ಕರ್ನಾಟಕಕ್ಕೆ ನಮಗೆ ಒಂದು ಮ್ಯಾಕ್ಸಿಮಮ್ ಸಿಂಹ ಪಾಲು ಬೇಕು ಅಭಿವೃದ್ಧಿ ವಿಷಯದಲ್ಲಿ ಅಂತೇಳಿ ನಾನು ಈಗ ಸೋಮವಾರ ಅಧಿವೇಶನ ಶುರುವಾಗ್ತದೆ. ಅದಕ್ಕೋಸ್ಕರ ತಮ್ಮೆಲ್ಲರಿಗೂ ಇನ್ನೂ ಸ್ವಲ್ಪ ಸುಮಾರು ಕಾರ್ಯಕ್ರಮಗಳು ಇದಾವೆ. ನಾಳೆ ನಮಗೆ ಬೆಂಗಳೂರಲ್ಲಿ ಮೀಟಿಂಗ್ ಇರೋದ್ರಿಂದ ಮತ್ತೆ ಶುಕ್ರವಾರ ಸ್ವಲ್ಪ ಮದುವೆ ಕಾರ್ಯಗಳು ತುಂಬ ಇದೆ. ಶನಿವಾರ ಹೋಗೋದ್ರೊಳಗೆ ಮತ್ತಷ್ಟು ಕೆಲಸಗಳ ಮುಗಿಸಿ ಹೋಗೋಣ ಅಂದ್ಕೊಂಡಿದ್ದೀನಿ. ಮತ್ತೆ ಇರ್ಲಿ ಅಂತ ಹೇಳ್ತಾ, ಮತ್ತೆ ಏನು ಇವೆಲ್ಲ ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ವಿಶೇಷವಾಗಿ ಅಕ್ಷರ ಆವಿಷ್ಕಾರ ಯೋಜನೆ ಅಡಿಯಲ್ಲಿ ಸುಮಾರು ಕೆಲಸಗಳು ಹೋದ ವರ್ಷದವು ಪೆಂಡಿಂಗ್ ಇದ್ವು, ಮತ್ತೆ ಈ ವರ್ಷದಲ್ಲೂ ಈಗ ಶುರುವಾಗಬೇಕಾಗಿದೆ. ಎಲ್ಲ ಇದನ್ನು ಒಂದು ಒಂದು ಹಂತ ಹಂತವಾಗಿ ಎಲ್ಲೂ ಯಾವುದೇ ಶಾಲಾ ಕಟ್ಟಡ ಆಗಿರ್ಬೋದು, ಯಾವುದೇ ಆರೋಗ್ಯದ ಆಸ್ಪತ್ರೆಗಳಾಗಿರ್ಬೋದು, ಉಪಕೇಂದ್ರಗಳಾಗಿರ್ಬೋದು, ಮತ್ತೆ ಒಂದು ಮೂಲಭೂತ ಸೌಕರ್ಯ ಕೊರತೆ ಇರಬಾರ್ದು ಅನ್ನೋದು ಒಂದು ಕನಸು ನಮಗಿದೆ. ನಿಮ್ಮೆಲ್ಲರ ಸಹಕಾರದಿಂದ ಮಾತ್ರ ಇದು ಮಾಡಕ್ ಸಾಧ್ಯ. ಅದಕ್ಕೋಸ್ಕರ ತಮ್ಮ ಸಹಕಾರ ಇರ್ಲಿ ಅಂತ ಹೇಳ್ತಾ ನಾನು.